ತಲೆ ಸುತ್ತೈತೆ. ಅದಕ್ಕೆ ಇವಾಗ ಇಡೀ ದಿನ ಟೆನ್ಷನ್ ತೊಗೊಂಡ್ರಾ? ಹ್ಞೂ.
ತಲೆನೋವು ನುಯಿಸ್ತಾ ಕೆಲವು.
ಊರಿಂದ ಬಂದಿದ್ದು ನಾವು. ಇವಾಗ ನಾವು ನಮ್ಮ ಹೋಟ್ಲ್ ಹತ್ರ ಹೋಗ್ತಾ ಇದ್ದೀವಿ, ನಾನು ಮತ್ತು ಕುಶಾಲ್. ಹೇಳ್ಬಿಟ್ಟು ಹೋಗಿದ್ದಾರಂತೆ ನಾಳೆನೇ ಖಾಲಿ ಮಾಡಬೇಕು ಅಂತ ಹೇಳಿದರು, 30ನೇ ತಾರೀಕಿಗೆ ಖಾಲಿ ಮಾಡಬೇಕು ಅಂತ. ಆದರೆ ಅವ್ರು ಕೊಟ್ಟಿರೋ ಜಾಗ ನಮಗೆ ಸರಿಯಾಗಿಲ್ಲ, ಯಾವುದೇ ರೀತಿ ಅಗ್ರಿಮೆಂಟು ಮಾಡಿಲ್ಲ, ರಿಜಿಸ್ಟ್ರು ಕೂಡ ಮಾಡಿಸಿಲ್ಲ. ಹಾಗಾಗಿ ಅದು ಹೇಗೆ ಖಾಲಿ ಮಾಡೋದು ಅಂತ ಅಂದ್ಬಿಟ್ಟು ಸ್ಟೇ ಆರ್ಡರ್ನ ತರ್ತಾ ಇದ್ದಾರೆ ಇವತ್ತು ಸಂಜೆ ಒಳಗಡೆ. ಅಕಸ್ಮಾತ್ ತಂದು ಅದು ಸಕ್ಸಸ್ ಆದರೆ ಖಾಲಿ ಮಾಡೋದು ಇನ್ನೊಂದು ತಿಂಗಳು ಮುಂದೆ ಹೋಗ್ಬೋದು, ಇಲ್ಲ ಅಂತಂದರೆ ನಾಳೆನೇ ಖಾಲಿ ಮಾಡಬೇಕಾಗ್ತದೆ. ನೋಡೋಣ ಹೇಗಾಗ್ತದೆ ಅಂತ. ಬನ್ನಿ, ಇವಾಗ ನಾನು ನಮ್ಮ ಹೋಟ್ಲ್ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ದೇವಸ್ಥಾನನೂ ಕೂಡ ಖಾಲಿ ಮಾಡಾಗಿದೆ. ದುರ್ಗಮ್ಮದು ದೇವಸ್ಥಾನ ಇತ್ತು, ಅದನ್ನು ಕೂಡ ಖಾಲಿ ಮಾಡಿದ್ದಾರೆ. ಇಲ್ಲಿ ಆಫೀಸ್ ಇತ್ತು, ಅದನ್ನು ಕೂಡ ಖಾಲಿ ಮಾಡಿಸಿದ್ದಾರೆ ನೋಡಿ. ಇಲ್ಲಿ ಜೈ ಅಂಬೆ ದೇವರಿತ್ತು, ಈಗ ಬೇರೆ ಕಡೆ ಸ್ಥಾಪನೆ ಮಾಡಿದ್ದಾರೆ ಅಲ್ಲಿ ಮಾರ್ಕೆಟ್ ಹತ್ರ. ಮತ್ತು ಇಲ್ಲಿ ಪಕ್ಕದಲ್ಲಿ ಏನು ನೋಡ್ತಿದ್ರು, ಇದು ಕೂಡ ಗೌರ್ಮೆಂಟ್ ಆಫೀಸ್ಗಳಿದ್ದಿದ್ದು, ಅದನ್ನು ಕೂಡ ಶಿಫ್ಟ್ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು. ಈಗ ಆಲ್ಮೋಸ್ಟ್ ಅದು ರಸ್ತೆ ಕೆಲಸನೂ ಕೂಡ ಮುಗ್ದಿದೆ ಒಂದು ಸೈಡ್ನಲ್ಲೆಲ್ಲ, ಇನ್ನು ಆ ಕಡೆ ಸೈಡ್ನು ಸ್ವಲ್ಪ ಬಾಕಿ ಇದೆ ಅಷ್ಟೇ. ಅದು ಕೂಡ ಬೇಗ ಬೇಗ ಕೆಲಸಗಳು ಎಷ್ಟು ಫಾಸ್ಟಾಗಿ ಆಗ್ತಾಯಿದೆ ಅಂದರೆ, ಇವ್ರಿಗೆ ಹೆಂಗಾದ್ರೂ ಮಾಡಿ 2025ನಲ್ಲಿ ಎಲ್ಲ ಫುಲ್ ಖಾಲಿ ಮಾಡಿಸ್ಬಿಡ್ಬೇಕು ಅನ್ನೋದು ಇವ್ರದ್ದು ಟಾರ್ಗೆಟು. ಇವ್ರ ಪಪ್ಪನ ಮಾತಾಡ್ಸೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ನನಗೆ ಹೆಂಗಾಗ್ತಿದೆ ಅಂದರೆ, ಎಷ್ಟೊತ್ತಿಗೆ ನಾನು ಹೋಗ್ಬಿಟ್ಟು ಹೋಟ್ಲು ನೋಡ್ತೀನಪ್ಪ ಅನ್ನಂಗಾಗಿತ್ತು. ಏನೋ ಒಂಥರ ನಮ್ಮ ಹತ್ರ ಇದ್ದಾಗ ಒಂದು ವಸ್ತು ಅದ್ರ ಬಗ್ಗೆ ಅಷ್ಟು ಇರೋದಿಲ್ಲ, ಕೈ ಬಿಟ್ಟೋಗ್ತಾ ಇದೆ ಅಂದಾಗ ಅದು ಹೇಳ್ಕೊಳ್ಳಿಕ್ಕಾಗೋದಿಲ್ಲ ಬಿಡಿ ಅದು. ಈಗ ನಾನು ಹೋಟ್ಲಿಂದ ಬಂದೆ. ಹೋಟ್ಲಿಂದ ಬಂದು ಒಂದು ಸ್ವಲ್ಪ ಅವರೆಕಾಳು ಸಾಂಬಾರು ಮಾಡಿಟ್ಟೋಗಿದ್ದೆ, ಅದಕ್ಕೆ ಮುದ್ದೆ ತಿರುಗಿ ಕೊಟ್ಟೆ. ಊಟ ಆಯಿತು. ಊಟ ಆಗಿ ನಿಮ್ಮ ತುಂಬ ಜನ ಕೇಳ್ತಾ ಇದ್ರಿ ಹೋಟ್ಲದು ಅಪ್ಡೇಟ್ ತಿಳಿಸಿ, ಈಗೇನು ನಡೀತಾ ಇದೆ ಅಂತ. ಹಾಗಾಗಿ ನಿಮಗೂ ಕೂಡ ತಿಳಿಸ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕೂತ್ಕೊಂಡೆ. ಬೆಳಗ್ಗೆ ನೀವೇ ನೋಡಿರ್ಬೋದು, ಇವ್ರ ಪಪ್ಪಂದು ಕಣ್ಣೆಲ್ಲ ಕೆಂಪಗಾಗಿ ಇಷ್ಟು ದಪ್ಪ ಆಗಿತ್ತು. ತಲೆನೋವು ಅಂತಲೂ ಕೂಡ ಇದ್ದರು. ಅವರಿಗೆ ಮೊದಲೇ BP problem ಬೇರೆ. ಅದು ಏನಾಗಿದೆ ಅಂದರೆ ನಾನು ಫಸ್ಟಿಂದ ಹೇಳ್ಬಿಡ್ತೀನಿ, ನಿಮಗೆಲ್ಲ ಗೊತ್ತಿದೆ. ನಾನು 23ಗೆ ನಾನು ಊರಿಗೆ ಹೋಗಲಿಕ್ಕೆ ಅಂತ ಕೂತ್ಕೊಂಡಿದ್ದು. 1.5 ತಿಂಗಳು ಮೊದಲೇ ಬುಕ್ ಆಗಿತ್ತು. ಮತ್ತು ವಾಪಸ್ ಬರಲಿಕ್ಕೆ 27ಗೆ ಮಾಡಿದ್ವಿ. ಆದರೆ 27ಗೆ ಬರಲಿಕ್ಕಾಗಲಿಲ್ಲ. ಕಾರಣ ಏನು ಅಂತಂದರೆ, 27ಗೆ ಇವರು ಚಿಕ್ಕಮ್ಮ ಅಂದರೆ ಇವ್ರ ಅಮ್ಮನ ತಂಗಿ ಒಬ್ಬರು ತೀರ್ಕೊಂಡು 27ಗೆ ಅವ್ರದ್ದು ತಿಥಿ ಬಂತು.
ಇನ್ನು ನಾವು 27 ಅವತ್ತಿನ ದಿನವೇ ಹೊರಟು ಬಂದರೆ ಏನು ಅನ್ಕೋತಾರಲ್ಲ, ಈಗ ನಾವು ಮುಂಬೈನಲ್ಲಿ ಇದ್ದೀವಿ ಅಂದರೆ ಅದೊಂಥರ ಹೌದಲ್ವರ? ಮುಂಬೈನಲ್ಲಿದ್ದೀವಿ, ಇಷ್ಟು ದೂರದಿಂದ ಹೋಗ್ಲಿಕ್ಕಾಗಲ್ಲ, ಅಯ್ಯೋ ಮಕನೇ ಸಿಕ್ಕಿಲ್ಲ ಅಂಥದ್ರಲ್ಲಿ ಏನು ತಿಥಿಗೇನು ಅಂತ ಅಂದ್ಕೊಂಡು ಏನೋ ಒಂದು ಅಂದ್ಕೊಂಡು ನಾವು ಸುಮ್ಮನೆ ಇರ್ಬೋದಾಗಿತ್ತು. ಆದರೆ ತಿಥಿ ದಿನವೇ ನಾವು ಅಲ್ಲಿಂದ ಬರಲಿಕ್ಕೆ ಆಗಲಿಲ್ಲ. ಅದಕ್ಕೆ ಇವ್ರ ಪಪ್ಪ ಕ್ಯಾನ್ಸಲ್ ಮಾಡಿ ಟಿಕೆಟ್ನ ಸಂಡೇಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಡಿಸೈಡ್ ಮಾಡಿದ್ವಿ. ಯಾಕೆಂದರೆ ಈಗ ಶುಕ್ರವಾರ ತಿಥಿ ಆದರೆ ಇನ್ನು ಶನಿವಾರ ಒಂದು ದಿವಸ ಇದ್ದು ಭಾನುವಾರ ಹೋಗೋಣ. ಭಾನುವಾರ ಹೋಗಲಿಕ್ಕೆ ಏನು ಅನುಕೂಲ ಅಂತಂದರೆ ನಮಗೆ ಮೈಸೂರು ಶರಾವತಿ ಎಕ್ಸ್ಪ್ರೆಸ್ ಡೈರೆಕ್ಟ್ ದಾದರಿಗೆ ಬರುತ್ತೆ. ಮತ್ತು ನಾವು ಹೊಳೆನರಸೀಪುರದಲ್ಲೇ ಹತ್ಬೋದು. ಇನ್ನು ಬಾಕಿ ದಿನಗಳಾದರೆ ನಾವು ರೈಲ್ನಲ್ಲಿ ಬರಬೇಕು ಅಂದರೆ ಅರಸೀಕೆರೆಗೆ ಹೋಗಬೇಕು, ಚಾಣಕ್ಯ ಎಕ್ಸ್ಪ್ರೆಸ್. ನಮ್ಮದು ಟಿಕೆಟು ಕೂಡ 27ಗೆ ಆಗಿತ್ತು. ಅದನ್ನು ನಾವು ಕ್ಯಾನ್ಸಲ್ ಮಾಡಿ ಅದು ರೀಫಂಡ್ ಕೂಡ ಬಂತು. ಮತ್ತು 29ಗೆ ಮತ್ತೆ ಟಿಕೆಟ್ ಮಾಡಿಸಿದ್ವಿ ಸಂಡೇ. ಇವತ್ತು ಮಂಡೇ. ಇವತ್ತು ಬಂದ್ವಿ. ಬಂದಿಳ್ದಿನ ಮಾರ್ನಿಂಗ್ದೆಲ್ಲ ಕೆಲಸ ಕಾರ್ಯ ಎಲ್ಲ ಮಾಡ್ಕೊಂಡ್ವಿ. ಇವ್ರ ಪಪ್ಪನಿಗೂ ಕೂಡ ಸ್ವಲ್ಪ ಅಪ್ಸೆಟ್ ಆಯಿತು. ಯಾಕೆ ಅಂತಂದರೆ ನಾವು ಅಂದ್ಕೊಂಡಿದ್ದು ಅಟ್ಲೀಸ್ಟ್ ಇನ್ನೊಂದು 5-10 ಡೇಸ್ ಮುಂದೆ ಹೋಗ್ಬೋದೇನೋ ಅಂತ ಹೋಟೆಲ್ ಹೊಡಿಯೋದು. ಅದೇನಂತಂದರೆ ನಾವು ಊರಲ್ಲಿ ಇರಬೇಕಾರ್ಲೇ ಅಪ್ಡೇಟ್ ಬಂತು ನಮಗೆ. ಏಕೆಂದರೆ ನಾನು ಊರಲ್ಲಿ ಇದ್ದಿದ್ದರಿಂದ ನಾನು ನಿಮಗೆ ವಿಡಿಯೋ ಮಾಡಿ ಹೇಳಲಿಕ್ಕಾಗಲಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಅಂದರೆ ನಮ್ಮ ಹೋಟ್ಲಿಗೂ ಕೂಡ ಸೇರಿಸಿ ಸುಮಾರು 100 ಚಿಲ್ಲರೆ ಹೋಟ್ಲುಗಳಿಗೆ ಸಿಕ್ತು. ಅಂದರೆ ನಮಗೆ ವಾಪಸ್ ಎಲ್ಲಿಗೆ ಹೋಗಬೇಕು, ಇದನ್ನು ಖಾಲಿ ಮಾಡಾದ್ಮೇಲೆ ಎಲ್ಲಿ ಜಾಗ ಕೊಡ್ತಾ ಇದ್ದಾರೆ ಅನ್ನೋದೆಲ್ಲನೂ ಕೂಡ ಬರ್ದು, ಅಂದರೆ ಎಲ್ಲೆಲ್ಲಿ ಖಾಲಿ ಇದೆ. ಈಗ ನೋಡಿ, ತುಂಬ ಜಾಗದಲ್ಲಿ ಅಂಧೇರಿನಲ್ಲೂ ಸಹ ಕೊಟ್ಟಿದ್ದಾರೆ, ಸ್ಯಾಂತಾಕ್ರೂಸ್ನಲ್ಲಿ ಕೊಟ್ಟಿದ್ದಾರೆ, ಕಾರ್ನಲ್ಲಿ ಕೊಟ್ಟಿದ್ದಾರೆ, ಭಯಂದರು ಆಮೇಲೆ ತುಂಬ ಜಾಗದಲ್ಲಿ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ SRA ಅಪಾರ್ಟ್ಮೆಂಟ್ಗಳು ಅಥವಾ ಗೌರ್ಮೆಂಟ್ ಅಪಾರ್ಟ್ಮೆಂಟ್ಗಳಲ್ಲಿ ಖಾಲಿ ಇದೆ ಅದ್ರದ್ದು ಹೆಸರು ಬರ್ದು ಒಂದು ಡಬ್ಬದಲ್ಲಿ ಹಾಕಿ ಅವರು ಎತ್ತುವಂಥದ್ದು. ಅವರು ಲಕ್ಕಿ, ಅವ್ರಿಗೆ ಎಲ್ಲಿ ಸಿಗುತ್ತೆ ಅಲ್ಲಿ ಅವರಿಗೆ ಜಾಗ ಸಿಗ್ತಾಯಿದೆ. ಆಯಿತಾ? ನಮಗೆ ಬಹೆಂದರ್ನಲ್ಲಿ ಸಿಕ್ಕಿದೆ, ಹೋಟೆಲ್ ಅಲ್ಲ, ಫಸ್ಟ್ ಫ್ಲೋರು. ನಮಗೆ ಅಂದರೆ ಅದು ಸ್ವಂತದ್ದಲ್ಲ, ಆದರೆ ನಮಗೆ ಅಂತ ನಾನು ಹೇಳ್ಕೊತಿದ್ದೀನಿ. ನಮ್ಮ ಸೇಟಿಗೆ ಫಸ್ಟ್ ಫ್ಲೋರ್ನಲ್ಲಿ ಅಪಾರ್ಟ್ಮೆಂಟ್ ಸಿಕ್ಕಿದೆ ಹೊಸದು. ಆದರೆ ಇವರು ಬೀಗುದ್ಕಿ ತೊಗೊಂಡು ಹೋಗಿದ್ದಾರೆ. ಆದರೆ ಅವರಿಗೆ ಒಳಗಡೆ ಹೋಗಲಿಕ್ಕೆ ವಾಚ್ಮೆನ್ ಬಿಟ್ಟಿಲ್ಲ. ಅವ್ರದ್ದು ಪಕ್ಕದ ಮನೆಗೆ ಹೋಗಿ ನೋಡ್ಕೊಂಡಿದ್ದಾರೆ. 1 BHK ವಿಶಾಲವಾಗಿದೆ, ಓಕೆ, ಚೆನ್ನಾಗಿದೆ, ಏರಿಯಾನೂ ಕೂಡ ಚೆನ್ನಾಗಿದೆ ಅಂತ ಹೇಳಿದರು. ಆದರೆ ಅದು ಜಾಗದ ಹೆಸರು ಬಂದಿದೆ ಅಷ್ಟೇ. ಆದರೆ ಅದು ಯಾವುದೇ ರೀತಿ ನಿಮ್ಮದೇ ಅಂತ ಅಂದ್ಬಿಟ್ಟು ಅಗ್ರಿಮೆಂಟ್ ಆಗಲಿ ಅಥವಾ ರಿಜಿಸ್ಟರ್ ಆಗಲಿ ಮಾಡಿಸ್ಕೊಟ್ಟಿಲ್ಲ ಗೌರ್ಮೆಂಟ್ ಕಡೆಯಿಂದ. ಅದಕ್ಕೆ ಪ್ರತಿಯೊಬ್ಬರು ಹೇಳ್ತಿರೋದು, ಟೀಕೆ ನೀವು ಜಾಗ ಏನೋ ನಮಗೆ ಕೊಟ್ಟಿದ್ದೀರಿ, ಅಗ್ರಿಮೆಂಟ್ ಮತ್ತು ರಿಜಿಸ್ಟ್ರ್ ಆಗ್ದಲ್ಲ, ರಿಜಿಸ್ಟ್ರು ಕೂಡ ಮಾಡಿಸಿಲ್ಲ, ಅಥವಾ ನಮಗೆ ಇದನ್ನು ಕೊಡ್ತಾ ಇದ್ದೀನಿ ಅಂತ ಅಗ್ರಿಮೆಂಟು ಕೂಡ ಮಾಡಿಸ್ಕೊಂಡಿಲ್ಲ. ಈಗ ನಾವು ಖಾಲಿ ಮಾಡ್ಕೊಂಡು ಹೇಗೆ ಹೋಗೋದು? ಈಗ ಪ್ರತಿಯೊಂದು ಕೂಡ ಅಂಗಡಿಗಳೇನೆ, ಅವ್ರದ್ದು ವ್ಯಾಪಾರಸ್ಥರು, ಹಾಗಾಗಿ ಕಮರ್ಷಿಯಲ್ ಏರಿಯಾದಲ್ಲೇ ಅವರಿಗೆ ಬೇಕಿತ್ತಲ್ವರ. ಈಗ ನೀವು ಮನೇಲಿ ಕೊಟ್ಟರೆ ಅಲ್ಲಿ ವಾಸ ಮಾಡಲಿಕ್ಕೆ ಓಕೆ, ಆದರೆ ಅಂಗಡಿ ನಡೆಸ್ಲಿಕ್ಕಾಗುತ್ತಾ ಫಸ್ಟ್ ಫ್ಲೋರ್ನಲ್ಲಿ ಅಂತ ಅಂದ್ಬಿಟ್ಟು 30ನೇ ತಾರೀಕು ಅಂದರೆ ಇವತ್ತಿನ ದಿನ ಸ್ಟೇ ಆರ್ಡರ್ ತರಲಿಕ್ಕೆ ಅಂದ್ಬಿಟ್ಟು ಸ್ವಲ್ಪ ಪ್ರಯತ್ನ ಪಡ್ತಿದ್ದಾರೆ. ಅದು ಗೊತ್ತಿಲ್ಲ, ಇನ್ನೊಂದು 10 ಡೇಸ್ ಮುಂದೆ ಹೋಗುತ್ತೋ ಇಲ್ವೋ ಅದಂತೂ ನನಗೆ ಗೊತ್ತಿಲ್ಲ. ಅದೇನಿದ್ರು ಕೂಡ ನಾಳೆ ಗೊತ್ತಾಗ್ತದೆ. ನಮ್ಮದು ನಾಳೆ 31st ವ್ಯಾಪಾರ ಬೇರೆಯೇ, ನಮಗೆ ಅದು ಕೂಡ ಕನ್ಫ್ಯೂಸು. ನಾಳೆ ಬಂದ್ ಮಾಡಬೇಕು ಅಂತ ಅಂದ್ಬಿಟ್ಟು ಯಾವುದೇ ರೀತಿ ಮಾಲೆಲ್ಲ ಹಾಕಿಸ್ಬೇಡಿ, ಖಾಲಿ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಕೂಡ ಒಂದು ಸಲ ಹೇಳ್ಬಿಟ್ಟು ಹೋಗಿದ್ದಾರೆ. 31st ವ್ಯಾಪಾರಕ್ಕೆ ಸಾಮಾನು ಹಾಕ್ಸೋದು ಅಥವಾ ಬೇಡವೋ ಅದೊಂದು ಸಹ ಗೊತ್ತಿಲ್ಲ. ಯಾಕೆಂದರೆ 31st ಅಂದರೆ ಮುಂಬೈನಲ್ಲಿ ನಮ್ಮದು ಪೂರಾ ವರ್ಷ ಎಲ್ಲ ಕಾಯ್ತೀವಿ ನಾವು 31ಸ್ಟ್ಗೋಸ್ಕರ. ಏಕೆಂದರೆ ಅವತ್ತೊಂದು ಸ್ವಲ್ಪ ಸ್ಪೆಷಲಾಗಿ ವಿಶೇಷವಾಗಿ ವ್ಯಾಪಾರ ಇರುತ್ತೆ. ಹಾಗಾಗಿ ನಮ್ಮದು ಅದೊಂಥರ ಬೋನಸ್ ಡೇ ಅಂತ. ಎಷ್ಟೋ ಜನ ಬಡವ್ರುಗಳು ಬೋನಸ್ಗೋಸ್ಕರ ದೀಪಾವಳಿ ಕಾಯ್ತಾರೆ. ಒಂದು ಎಕ್ಸ್ಟ್ರಾ ಸ್ಯಾಲರಿ ಬರುತ್ತೆ, ಅವತ್ತಿನ ದಿನ ನಾವು ಹಬ್ಬನ ಗ್ರ್ಯಾಂಡಾಗಿ ಮಾಡ್ಬೋದು ದೀಪಾವಳಿ ಅಂತ. ನಮ್ಮೂರ ಕಡೆ ಅಂದರೆ ಆಯುಧ ಪೂಜೆಗೆ ಬೋನಸ್ ಬರುತ್ತೆ ಅಂತ. ಅದು ನಮ್ಮದು ಮಿಡ್ಲ್ ಕ್ಲಾಸ್ನಲ್ಲಿ ಒಂದು ಬೋನಸ್ ಬರ್ತಾಯಿದೆ ಅಂದರೆ, ತಿಂಗಳು ಸ್ಯಾಲರಿಗಿಂತ ಒಂದು ತಿಂಗಳದು ಎಕ್ಸ್ಟ್ರಾ ಬರ್ತಾಯಿದೆ ಅಂದರೆ ಅದು ಒಂಥರ ನಮಗೆ ಖುಷಿ. ಅಂದರೆ ನಮ್ಮ ಮಕ್ಳುಗಳಿಗೆ ಹಿಂದೆಲ್ಲ ಬೋನಸ್ ಬಂದರೆ ಬಟ್ಟೆಗಳು, ಹೊಸ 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 ಬಟ್ಟೆಗಳು, ಸ್ವೀಟ್ಸು ಈ ಥರ ಎಲ್ಲ ಅಂದರೆ ಎಕ್ಸ್ಟ್ರಾ ಸಂಭ್ರಮ. ಹಾಗೆಯೇ ನಮಗೆ 31st ಕೂಡ, 31st ಅಂತಂದರೆ ನಮ್ಮ ಮಕ್ಕಳಿಗೆ ನಮಗೆಲ್ಲ ಒಂಥರ ಎಕ್ಸ್ಟ್ರಾ ಸಂಭ್ರಮ. ಹಾಗಾಗಿ ನಮಗೆ ಅಂತಲ್ಲ, ವ್ಯಾಪಾರಸ್ಥರು ಅಂದರೆ ಈ ಥರ ಅಂದರೆ ಈ ಥರ ವ್ಯಾಪಾರಸ್ಥರುಗಳಿಗೆ ಪ್ರತಿಯೊಬ್ಬರಿಗೂ ಕೂಡ ಒಂಥರ ಸಂಭ್ರಮನೇ. ಆದರೆ ಗೊತ್ತಿಲ್ಲ ಏನಾಗ್ತದೋ ಅಂತ. ನಾಳೆ ಅಂತಂದರೆ ನಿಜವಾಗ್ಲೂ ಏನೋ ಒಂಥರ. ನಾನು ಅವರಿಗೆ ಹೇಳಿದೆ, ಪರವಾಗಿಲ್ಲ ಅರ್ಥ ಮಾಡ್ಕೋತಾರೆ, ತಿಥಿಗೂ ಕೂಡ ಇರೋದು ಬೇಡ, 27ಗೆ ಹೊರಟು ಬಂದ್ಬಿಡೋಣ ಅಂತ ತುಂಬ ಕೇಳಿಕೊಂಡೆ. ನನಗೇನು ಅಂತಂದರೆ ನಾನು ಅದ್ರ ಜೊತೆ ಇನ್ನೊಂದು ಸ್ವಲ್ಪ ದಿನ ಕಳೀಬೇಕು. ಅಂದರೆ ಈಗ ಇವತ್ತು ಊರಿಂದ ಬಂದ್ವಿ, ನಾನು ಸಂಜೆನೂ ಕೂಡ ಹೋಗಿ ನೋಡ್ಕೊಂಡು ಬಂದೆ. ಅದ್ರದ್ದು ನಾನು ಕಣ್ಣು ತುಂಬಿಸ್ಕೋಬೇಕು. ಈಗ ಸಂಡೇ ಕೂತ್ಕೊಂಡು ಮಂಡೇ ಇಳ್ದು ಇನ್ನು ಟ್ಯೂಸ್ಡೇಗೇ ಹೊಡಿತಾರೆ ಅಂದರೆ ನನಗದನ್ನು ತಡ್ಕೊಳ್ಳಿಕ್ಕೆ ಆಗಲ್ಲ, ಹೋಗೋಣ ಅಂತ ನಾನಂತೂ ತುಂಬಾ ಅವ್ರ ಹತ್ರ ಕೇಳಿಕೊಂಡೆ. ತಿಥಿ ಕೂಡ ಬಂತು. ಯಾಕೆಂದರೆ ನಾವು ಪ್ರತಿಯೊಬ್ರಿಗೂ ಕೂಡ ಹೇಳಲಿಕ್ಕಾಗಲ್ಲ ನಮಗೆ ಕಷ್ಟ ಇದೆ, ನಮಗೆ ಕಷ್ಟ ಇದೆ ಅಂತ. ಕೆಲವೊಬ್ಬರು ಅರ್ಥ ಮಾಡ್ಕೋತಾರೆ, ಕೆಲವೊಬ್ಬರು ಅರ್ಥ ಮಾಡ್ಕೊಳ್ಳಲ್ಲ. ಎಲ್ಲರೂ ಹೇಳೋದೇನೋ, ಹಾಂ ಇವನು ದುಡ್ಡಿಗೋಸ್ಕರನೇ ಬದುಕಿದ್ದಾನೆ, ಸ್ವಂತ ಚಿಕ್ಕಮ್ಮನ ತಿಥಿಗೂ ಕೂಡ ಉಳ್ಕೊಳ್ಳಿಲ್ಲ, ಹಂಗೆ ಹೇಗೆ ಹೋಗ್ಬಿಟ್ಟ, ಇಲ್ಲಾಂದ್ರೆ ಅದೊಂಥರ ಅಷ್ಟು ದೂರ ಬಂದರೂ ಕೂಡ ಉಳ್ಕೊಳ್ಳಿಲ್ವಲ್ಲ ಅಂತ ಜನಗಳಂತಾರೆ.
ಅದೊಂದು ಬೇರೆ. ಮತ್ತು ಇವ್ರಿಗೂ ಕೂಡ ಒಂದು ಎಕ್ಸ್ಟ್ರಾ ಫೀಲ್ ಇರುತ್ತಲ್ವರ, ಫ್ಯಾಮಿಲಿಯವ್ರು ಯಾರೋ ತೀರ್ಕೊಂಡಿದ್ದಾರೆ ಅಂತಂದಾಗ. ಮತ್ತು ಅವತ್ತಿನ ಕಾರ್ಯಕ್ಕೆ ಪ್ರತಿಯೊಬ್ಬರು ಅವ್ರ ಕಡೆಯವರೆಲ್ಲ ಬಂದು ಸೇರ್ತಾರೆ. ತುಂಬ ವರ್ಷದಿಂದ ಎಷ್ಟೋ ಜನ ಮೀಟ್ ಮಾಡಿಲ್ಲ. ನಾವು ಬಂದರೂ ಕೂಡ ಅಷ್ಟೇ, 3 ದಿವಸ 4 ದಿನ ಬಂದು ಹೊರಟೋಗ್ತೀವಿ. ಹಾಗಾಗಿ ಎಲ್ಲರೂ ಮೀಟ್ ಮಾಡಿಲ್ಲ, ಎಷ್ಟೋ ಜನ ನೋಡೇ ಇಲ್ಲ. 10-10 ವರ್ಷ 15 ವರ್ಷದಿಂದಲೂ ಕೂಡ ಎಷ್ಟೋ ಜನನ ನೋಡಿಲ್ಲ. ಅವರೆಲ್ಲ ಸಿಗ್ತಾರೆ, ಮಾತಾಡಿಸ್ಕೊಂಡು ನಾನು ಹೋಗ್ಬಿಟ್ಟು ಬರ್ತೀನಿ ಅನ್ನೋದು ಅವ್ರಿಗೊಂದು ಫೀಲ್ ಇತ್ತು. ನನಗೆ ಅವ್ರ ಫೀಲಿಂಗ್ಸ್ಗೆ ನನಗೆ ಇದು ಮಾಡಲಿಕ್ಕೆ ನನಗೂ ಕೂಡ ಮನಸ್ಸಾಗಲಿಲ್ಲ. ಹಾಗಾಗಿ ಇಷ್ಟು ನಾವು ಕಷ್ಟದಲ್ಲಿದ್ದರೂ ಕೂಡ ಯಾರು ಅಂದರೆ ನಮ್ಮ ಫ್ಯಾಮಿಲಿ ನನ್ಗೆ ಹತ್ರವಾದವ್ರಿಗೆ ಮಾತ್ರ ಬಿಟ್ಟರೆ ನಾನು ಬೇರೆ ಯಾರಿಗೂ ಕೂಡ ಈ ರೀತಿ ನಮಗೆ ಕಷ್ಟ ಇದೆ ಅಂತ ಅಂದ್ಬಿಟ್ಟು ಹೇಳ್ಕೊಳ್ಳೇ ಇಲ್ಲ. ಮತ್ತು ಇವಾಗಲೂ ಕೂಡ ನಾನು ಹೋಗಿದ್ನಲ್ಲ, ಅಲ್ಲಿ ನೋಡ್ಕೊಂಡು ಬಂದು ನಮಗಿನ್ನೂ ಅಂಗಡಿ ಸಿಕ್ಕಿಲ್ಲ. ಏಕೆಂದರೆ ನಮಗೆ ಬೇಕಾದ ರೀತಿಯಲ್ಲಿ ಅಂಗಡಿ ಸಿಕ್ಕಿಲ್ಲ. ಒಂದು ಗೋಡನ್ ಥರ ಇದೆ ಚಿಕ್ಕದಾಗಿ, ಅದನ್ನು ನೋಡಿದ್ದಾರೆ, ಯಾರೋ ಕೊಡ್ತೀನಿ ಅಂತ ಹೇಳಿದ್ರಂತೆ. ಅದಕ್ಕೇ 25,000 ಬಾಡಿಗೆ ಒಂದು ತಿಂಗಳಿಗೋಸ್ಕರ. ಖಾಲಿ ಸಾಮಾನು ಮಾತ್ರ ಹಾಕ್ಲಿಕ್ಕೆ ಸಾಧ್ಯ. ಅದಕ್ಕೆ ಬೈ ಚಾನ್ಸ್ ನಾಳೆ ಏನಾದರೂ ಕೂಡ ಹೊಡೆದ್ರೆ ಈಗ ಅರ್ಧ ಸಾಮಾನು ಸ್ಟಾಫ್ ರೂಮಿಗೆ ತುಂಬೋದು. ಈಗ ಹೆಂಗೋ ಸ್ಟಾಫ್ಗಳು ಅದ್ರ ಮೇಲೇ ಟೇಬಲ್ ಮೇಲೇ ಅಡ್ಜಸ್ಟ್ ಮಾಡ್ಕೊಂಡು ಮಲ್ಕೋತಾರೆ. ಮತ್ತು ಇನ್ನು ಚಿಕ್ಕ ಪುಟ್ಟ ಸಾಮಾನುಗಳು ಅಂತಂದರೆ ಈಗ ನೋಡಿ ಒಂದು ಫ್ಯಾನ್ಗಳಿರ್ಬೋದು, ಇನ್ನು ಪಾತ್ರೆಗಳು ಅದೆಲ್ಲನೂ ಕೊಂಡು ತೊಗೊಂಡು ಬಂದು ನಮ್ಮ ಮನೆ ಬಾಲ್ಕನಿಗೆ ಹಾಕೋದು. ನೋಡೋಣ, ಸಿಗೋವರೆಗೂ ಕೂಡ ಹೇಗೋ ನಡ್ಸ್ಕೊಂಡು ಹೋಗೋಣ. ಏನಲ್ಲಿ ಸಿಕ್ಕಿದೆಯೋ ಅಲ್ಲಿ ನೀರಿನ ಪ್ರಾಬ್ಲಮ್, ನೀರಿಲ್ಲ, ಖಾಲಿ ಗೋಡೌನ್ ಥರ ಅಲ್ವರ, ಹಾಗಾಗಿ ಅಲ್ಲಿ ನೀರಿಲ್ಲ. ಹಾಗಾಗಿ ಅಲ್ಲಿ ನಡೆಸ್ಲಿಕ್ಕೂ ಕೂಡ ನಮ್ಗಾಗಲ್ಲ. ಇನ್ನು ಉಳಿದಿದ್ದವು ಅಲ್ಲಿಗೆ ತುಂಬಿ ನಾ ಒಂದು ತಿಂಗಳು ಹೇಗಾದರೂ ಮಾಡಿ ಹುಡ್ಕೋಣ ಅಂತ ನನ್ನ ಯಜಮಾನ್ರು ಒಂದು ಸಲ ಹೇಳ್ತಾರೆ, ಇನ್ನೊಂದು ಸಲ ಹೇಳ್ತಾರೆ ಮನೆಯಲ್ಲಿ ಡ್ರಮ್ ಇದೆಯಲ್ಲ ಒಂದು, ಮತ್ತಿನ್ನು ಸ್ಟಾಫ್ ರೂಮ್ನಲ್ಲಿ ಒಂದು ಡ್ರಮ್ ಇಟ್ಕೊಂಡಿದ್ದೀವಿ, ಅವೆರಡೂ ತೊಗೊಂಡೋಗಿ ನೀರು ತುಂಬಿಸ್ಕೊಂಡು ನಾನಂತೂ ಬಂದ್ ಮಾಡೋದಿಲ್ಲ. ಹೇಗಾದರೂ ಮಾಡಿ ಒಂದು 10-15 ದಿವಸ ನೋಡಾದಮೇಲೆ ಖಾಲಿ ಪಾರ್ಸಲ್ ಕೊಟ್ಕೊಳ್ಳೋಣ ನಮಗೆ ಸಿಗೋವರೆಗೂ. ಅಂದರೆ ಹುಡುಗರಿದ್ದಾರೆ ಈಗ, ಯಾಕೆಂದರೆ ಹುಡುಗರ ಸಂಬಳ ಅಂತೂ ನಾವು ಕೊಡಲೇಬೇಕು ಅವ್ರಿಗೆ. ಪಾಪ ನಮ್ಮ ಕಷ್ಟ ಅವ್ರ ಹೊಟ್ಟೆಗೆ ಹೊಡಿಲಿಕ್ಕಾಗಲ್ಲ, ಓಕೆನಾ? ಅವ್ರು ಇರಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿಕೊಡ್ಲೇಬೇಕು. ನಮ್ಮದು ವ್ಯಾಪಾರ ಬಂದಾಗಲಿ ಚಾಲು ಇರಲಿ, ಅದೆಲ್ಲ ಚಾಲು ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಅದೇ ಹೇಳಿದರು, ಖಾಲಿ ಆರ್ಡರ್ನಾದರೂ ಕೂಡ ಒಡ್ಕೊಡೋಣ, ಅಂದರೆ ಈಗ ಪಾರ್ಸೆಲ್ ತೊಗೊಳಕ್ಕೆ ಬರ್ತಾರಲ್ಲ ಅವರಿಗಾದರೂ ಕೂಡ ಸ್ವಲ್ಪ ಮಾಡಿಕೊಡೋಣ. 10-15 ದಿವಸ ಕಾಯೋಣ, ಇನ್ನು ಅದಕ್ಕಿಂತ ನಮಗೆ ಸಿಗಲಿಲ್ಲ, ಕೂರೋಕ್ಕಾಗಲಿಲ್ಲ ಅಂದರೆ ಒಡೆಯೋಣ. ಸಿಕ್ಕಿದ ಮೇಲೂ ಕೂಡ ಒಂದು 15 ದಿವಸ ಬೇಕಾಗುತ್ತೆ ಅದು ರಿಪೇರಿ ಎಲ್ಲ ಮಾಡಿಸಿ ನಮಗೆ ಬೇಕಾದ. ಏಕೆಂದರೆ ಎಲ್ಲ ಹೋಟೆಲ್ಲೇ ಸಿಕ್ಕುತ್ತೆ ಅಂತ ಹೇಳಲಿಕ್ಕಾಗಲ್ಲ. ನಮಗೆ ಹೋಟೆಲ್ ನಡೆಸ್ತಾ ಇರೋ ಅಂಗಡಿನೇ ಸಿಕ್ಕಿದರೆ ಎಲ್ಲ ರೆಡಿ ಇರುತ್ತೆ. ಈಗ ಕಿಚನ್ದಲ್ಲಿರ್ಬೋದು, ಒಂದು ಫ್ಯಾನ್ಗಳದ್ದು ಪಾಯಿಂಟ್ಗಳಿರ್ಬೋದು, ಅವ್ರು ಬಿಚ್ಕೊಂಡು ಹೋದರೂ ಕೂಡ ಆ ಪಾಯಿಂಟ್ಗಳಿಗೆ ನಾವು ಜಾಯಿಂಟ್ ಮಾಡ್ಕೊಂಡು ಪಟ ಪಟ ಅಂತ ನಾವು ಮಾಡ್ಕೊಬಿಡ್ಬೋದು. ನಿಮಗೆ ರೇಷನ್ ಅಂಗಡಿ ಸಿಗ್ಬೋದು, ಅಥವಾ ಒಂದು ಬಟ್ಟೆ ಅಂಗಡಿ ಸಿಗ್ಬೋದು, ಅಥವಾ ಬೇರೆ ಏನೋ ಪುಸ್ತಕದ ಅಂಗಡಿ ಸಿಗ್ಬೋದು, ಅಥವಾ ಯಾರೋ ಒಬ್ಬರು ವಾಸ ಮಾಡ್ತಿರೋವಂಥ ಮನೆಯೂ ಕೂಡ ನಮ್ಗೆ ಇಷ್ಟ ಆಗ್ಬೋದು.
ಅದನ್ನು ನಾವು ಹೋಟೆಲ್ಗೆ ಕನ್ವರ್ಟ್ ಮಾಡಬೇಕು, ಹೋಟೆಲ್ ಥರನೇ ಒಂದು ಲುಕ್ಕು ಕ್ರಿಯೇಟ್ ಮಾಡಬೇಕು ಅಂತ ಅಂದರೆ ಸ್ವಲ್ಪ ಸಮಯ ಬೇಕಾಗುತ್ತಲ್ವರ. ಸ್ವಲ್ಪ ಸಮಯದ ಜೊತೆಗೆ ಸ್ವಲ್ಪ ಖರ್ಚು ಕೂಡ ಬೇಕಾಗ್ಬೋದು ತುಂಬಾ. ಹಾಗಾಗಿ ಸ್ವಲ್ಪ ಸಮಯ ಆಗ್ಬೋದು. ನೋಡಿ ಈಗ ಆಗ್ತಾ ಇದೆ, ಗೊತ್ತಿಲ್ಲ. ಸ್ಟೇ ಆರ್ಡರ್ ತರ್ತೀನಿ ಅಂತ ಅಂತೂ ಹೇಳಿದ್ದಾರೆ. ಸ್ಟೇ ಆರ್ಡರ್ ಇದಕ್ಕೆ ತರ್ತೀನಿ ಅಂತ ಹೇಳಿದ್ದಾರೆ. ನೀವು ಜಾಗ ತೋರಿಸಿದ್ದೀರಿ, ಆ ಜಾಗ ನಮಗೋಸ್ಕರ ಯಾವುದೇ ರೀತಿ ದಾಖಲಾತಿ ಕೊಡಲಿಲ್ಲ, ಇದು ನಿಮ್ಮದೇ ಅಂತ. ಕೀ ಮಾತ್ರ ಕೊಟ್ಟಿದ್ದಾರೆ, ಓಕೆನಾ. ನಾವು ಅಲ್ಲಿ ಹೋಗಿ ಇದ್ದರೂ ಕೂಡ ಅಂತ ಅದರಲ್ಲಿ ಹೆಸರಿಲ್ಲ ಅಂದರೆ ಆಗಲ್ಲ. ಹಾಗಾಗಿ ನೀವು ನಮ್ಮ ಹೆಸರಿಗೆ ಮಾಡಿಕೊಡೋವರೆಗೂ ನಾವು ಈ ಜಾಗ ಬಿಟ್ಟು ಕದಲಲ್ಲ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ಅದು ನಾಳೆ ಗೊತ್ತಾಗುತ್ತೆ ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ. ನಾನು ಅದೇ ಕೂಡ ಕೇಳೋದು, ಈಗ ಎಲ್ಲಾದರೂ ಸಿಗಲಿ, ನಾವು ನಡ್ಸೋಕ್ಕಾಗಲಿಲ್ಲ ಅಂದರೂ ಕೂಡ ಪಾಪ ನಮಗಿಷ್ಟು ದಿನ ದಾರಿ ತೋರಿಸಿದ್ದು ಅವರಿಗೆ ಅನ್ಯಾಯ ಆಗಬಾರ್ದು ಅಲ್ವರ. ಹಾಗಾಗಿ ಸಿಗಬೇಕು, ಎಲ್ಲಾದರೂ ಒಳ್ಳೆ ಜಾಗದಲ್ಲಿ ಸಿಗಬೇಕು. ಏಕೆಂದರೆ ನಮ್ಮದು ಇಲ್ಲಾಂದರೂ ಕೂಡ ಒಂದು 40-50 ವರ್ಷದ ಅಂಗಡಿನಂತೆ, ತುಂಬ ವರ್ಷದ ದಾಖಲೆ ಇದೆ ನಮ್ಮ ಅಂಗಡಿಗೆ, ಏನು ನಮ್ಮ ಹೋಟ್ಲಿದೆಯೋ ಅಲ್ಲಿಗೆ. ಹಾಗಾಗಿ ಏನಾದರೂ ಒಂದು ಒಳ್ಳೆ ಜಾಗದಲ್ಲೇ ಸಿಗಬೇಕು. ಯಾಕೆಂದರೆ ಅನ್ಯಾಯ ಆದಂಗೆ ಆಗ್ಬಿಡುತ್ತೆ, ಎಷ್ಟೋ ಜನಕ್ಕೆ ಅನ್ಯಾಯ ಆಗುತ್ತೆ. ನಿಜವಾಗ್ಲೂ ಕೂಡ ಜನಗಳ ಆಕ್ರೋಶ ನೋಡಲಿಕ್ಕಾಗಲ್ಲ, ಅಷ್ಟು ಟೆನ್ಷನ್ನು. ಒಬ್ಬರು ಹೇಳ್ತಿದ್ರಂತೆ, ಡಾಕ್ಟ್ರಿಗೆ ಮತ್ತೆ ಮತ್ತೆ ಕಾಲ್ ಮಾಡ್ತಿದ್ದಾರೆ, ಯಾಕೆ ನೀವು ಬಾರ್ ಬಾರ್ ಫೋನ್ ಮಾಡ್ತಿದ್ದೀರ, BPದು ತುಂಬಾ ನನಗೆ 3-4 ದಿವಸ ಆಯಿತು ನಾನು ನಿದ್ದೆ ಮಾಡಿಲ್ಲ, ಥರ ತಲೆ ಸುತ್ತದಂಗೆ ಆಗ್ತಿದೆ, ಅದಕ್ಕೆ ಡಾಕ್ಟ್ರಿಗೆ ಕಾಲ್ ಮಾಡ್ತಾಯಿದ್ದೀನಿ. ತುಂಬ ಜನ, ತುಂಬ ಜನ ಎಷ್ಟು ಎಂಥ ಪರಿಸ್ಥಿತಿ ಅಂದರೆ, ತುಂಬ ವರ್ಷದಿಂದ ಅಂದರೆ ಈಗ ಅದು ಹೊಡಿತಾ ಇದ್ದಾರೆ ಅಂದರೆ ಒಂದು ಒಳ್ಳೆ ವ್ಯವಸ್ಥೆ ಮಾಡಿಕೊಡ್ತಿದ್ದಾರೆ ಗೌರ್ಮೆಂಟು ಅಂದರೆ ಅದೊಂಥರ ಅವ್ರಿಗೆ ಬೇಕಾಬಿಟ್ಟಿ ಜಾಗದಲ್ಲಿ ಕೊಡ್ತಾಯಿದ್ದಾರೆ. ಯಾರು ಹೋರಾಡ್ತಾರೆ ಗೌರ್ಮೆಂಟ್ ಹತ್ರ ಗೊತ್ತಿಲ್ಲ. ನನಗಂತೂ ನಿಜವಾಗ್ಲೂ ಎಷ್ಟು ಅಂತಂದರೆ ನೆನೆಸ್ಕೊಂಡ್ರೆ ಊರಿನಲ್ಲೂ ಕೂಡ ಒಂದು ಸಲ ಹೆಂಗೆ ಹತ್ಬಿಟ್ಟೆ ಅಂದರೆ ಆಗೋದಿಲ್ಲ, ತಡಿಲಿಕ್ಕೆ ಆಗೋದಿಲ್ಲ. ನನಗೆ ಈ ರೀತಿ ಆಗಬೇಕಾದ್ರೆ ಪಾಪ ನಮ್ಮ ಯಜಮಾನ್ರು ಹೇಗೆ ತಡ್ಕೋಬೇಕು? ಅವರು ಹೇಳ್ಕೊತಾ ಇಲ್ಲ ಅಷ್ಟೇ, ಕೆಲವೊಂದು ಸಲ ಹೇಳ್ಕೊತಾರೆ. ಮೊನ್ನೆ ದಿನ ಹೀಗೆ ನನ್ನ ನಾದಿನಿ ಮನೆಗೆ ಹೋದಾಗ್ಲೇ ಸಂಜೆ ಫೋನ್ ಬಂತು. ಏನಂತ ಬಂತು, ಖಾಲಿ ಮಾಡಲೇಬೇಕಂತೆ ಅಂತ. ಆವಾಗ ಅವ್ರು ಏನಂತಾರೆ ಅಂದರೆ, ನಾನು ನಿಜವಾಗ್ಲೂ ಕೂಡ ನಮ್ಮ ಹೋಟ್ಲು ಹೊಡಿಬೇಕಾದ್ರೆ ನಾನು ಅಲ್ಲಿ ನಿಂತ್ಕೊಂಡಿದ್ದು ಕಣ್ಣಾರ ನೋಡಲ್ಲ, ನನಗೆ ಎಲ್ಲಾದರೂ ಆಸ್ಪತ್ರೆಗೆ ಅಡ್ಮಿಟ್ ಮಾಡಬೇಕಷ್ಟೇ ಅಂತ ಅಂದ್ಬಿಟ್ರು. ನಾನು ಅದನ್ನು ಅವರು ಬೈದೆ ಕೂಡ, ಯಾಕೆ ಅಡ್ಮಿಟ್ ಮಾಡಬೇಕು, ಅಷ್ಟೊಂದರೆ ಏನು ಮನಸ್ಸಿಗೆ ಹಚ್ಕೋಬೇಕು, ಅಂಥದ್ದೇನಾಗಿರೋದು ಏನಿಲ್ಲ, ಪರವಾಗಿಲ್ಲ, ಎಲ್ಲಾದರೂ ಇನ್ನೊಂದು ಹೊಸ್ದಾಗಿ ಶುರು ಮಾಡೋಣ, ನಾನು ಕೂಡ ಸಪೋರ್ಟ್ ಮಾಡ್ತೀನಿ, ಏನಿಲ್ಲ. ಈಗ ಮಕ್ಳುಗಳು ದೊಡ್ಡವರಾಗಿದ್ದಾರೆ, ಮಕ್ಳುಗಳನ್ನ ಪುಟ್ಟ ಪುಟ್ಟದಿರಬೇಕಾದ್ರಲ್ಲೇ ನಾವು ಹೇಗೆಲ್ಲ ಜೀವನ ಮಾಡಿದ್ವಿ, ಈಗ ಮಕ್ಕಳು ದೊಡ್ಡವರಾಗಿದ್ದಾರೆ, ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಅವ್ರು ಹೇಗೋ ಅವ್ರು ಮ್ಯಾನೇಜ್ ಮಾಡೋಂಗಿದ್ದಾರೆ. ಹಾಗಾಗಿ ನಾವು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ ಅಂತ. ನಮ್ಮ ಮಕ್ಳಿಗೂ ಕೂಡ ಕುಶಲ್ಗೆ 2-3ನೇ ತಾರೀಕಿಂದ ಅವನಿಗೂ ಕೂಡ ಟೆಸ್ಟು ಶುರುವಾಗ್ತಾಯಿದೆ. ಮತ್ತೆ ಮತ್ತೆ ಅವ್ರದ್ದೇನೆ ಫೋನ್ ಬರ್ತಾಯಿದೆ. ಸ್ಟ್ರಾಂಗಾಗೇನೋ ಇಲ್ಲ, ನಾನು ಟೆನ್ಷನ್ ಮಾಡ್ಕೋತಿಲ್ಲ ಅಂತ ಹೇಳ್ತಾರೆ, ಮತ್ತು ನನಗೆ ಸಮಾಧಾನ ಮಾಡೋಕ್ಕೆ ಬರ್ತಾರೆ.
ಅವನಿಗೂ ಓದಲಿಕ್ಕೇ ಮನಸ್ಸಿಲ್ಲ. ನಾನು ಅಂದ್ಕೊಂಡೆ ಶನಿವಾರದೊಳಗಡೆ ನಾನು ಇಲ್ಲಿ ಬಂದ್ಬಿಡ್ತೀನೇನೋ ಊರಿಗೆ ಮುಂಬೈಯಿಂದ, ಹೇಗೋ ಪಿಕಪ್ ಮಾಡ್ತಾನೆ ಅಂತ. ಯಾಕೆಂದರೆ ಸೌತ್ ಎಕ್ಸಾಮ್ ಕೂಡ ಇತ್ತು ಸಂಡೇ, ಅದ್ರ ಪ್ರಿಪ್ರೇಷನ್ನೇ ಆಯಿತು 1 ವೀಕ್. ಹಾಗಾಗಿ ಟೆಸ್ಟ್ ಯಾವುದೇ ರೀತಿ ಅವನು ಓದೇ ಇಲ್ಲ. ಹಾಗಾಗಿ ಪಾಪ ಅವನಿಗೂ ಕೂಡ ನನಗೆ ಜ್ಞಾನ ಕೊಡೋಕ್ಕೂ ಆಗ್ತಿಲ್ಲ, ಅವನಿಗೆ ಮನಸ್ಸು ಕೂಡ ಇಲ್ಲ. ನಮ್ಮ ಮಕ್ಳುಗಳು ಹೇಗೆ ಅಂದರೆ ಈಗ ದೊಡ್ಡವರಾಗಿದ್ದಾರೆ, ಅವರೆಲ್ಲ ಅರ್ಥ ಮಾಡ್ಕೋತಾರಲ್ಲ. ಈ ರೀತಿ ಏನಾದರೂ ಸಹ ಪ್ರಾಬ್ಲಮ್ ಅಂತ ಅಂದ್ಬಿಟ್ರೆ, ಅಮ್ಮ ಅಪ್ಪ ಟೆನ್ಷನಲ್ಲಿದ್ದಾರೆ ಅಂದ್ಬಿಟ್ರೆ ತುಂಬಾ ಏನೋ ಒಂಥರದಲ್ಲಿ ಇದು ಮಾಡಿಬಿಡ್ತಾರೆ. ಹೀಗಿದೆ ನಮ್ಮದು ಹೋಟೆಲ್ ಮತ್ತು ಮನೆ ಅಪ್ಡೇಟ್. ಹೋಟೆಲ್ ಅಪ್ಡೇಟ್ ಇದಿತ್ತು. ಒಂದು 2-3 ಜನ ನನಗೆ ಮೆಸೇಜ್ ಹಾಕ್ತಾಯಿದ್ರು, ಏನು ಹೋಟೆಲ್ ಅಪ್ಡೇಟ್ ಕೊಡಿ ಅಂತ. ಇನ್ನು ಮನೆ ಬಂದು ಮೇ ತಿಂಗಳಲ್ಲಿ ಖಾಲಿ ಮಾಡಬೇಕು, ಅದು ಕೂಡ ಗೊತ್ತಿಲ್ಲ. ಅದನ್ನು ಕೂಡ ಹೀಗೇ ಚೀಟಿಯಿಂದ ತೆಗೆಸಿ ನಮಗೆ ಕೀ ಕೊಡ್ತಾರೆ. ಚೀಟಿಯಿಂದ ಯಾಕೆ ತೆಗೆಸ್ತಾರೆ ಅಂದರೆ, ನಾನು ಹಿಂದೆನೂ ಕೂಡ ಹೇಳಿದ್ದೆ, ನನಗೆ ಫಸ್ಟ್ ಫ್ಲೋರಲ್ಲಿ ಬೇಕು, ನನಗೆ ಸೆಕೆಂಡ್ ಫ್ಲೋರಲ್ಲಿ ಬೇಕು, ನನಗೆ ಇದೇ ಕಾರ್ನರ್ನಲ್ಲಿರೋ ಮನೆ ಬೇಕು ಅಂತ ಜಗಳ ಮಾಡ್ತಾರೆ ಅಂತ ಅಂದ್ಬಿಟ್ಟು ಚೀಟಿನ ಎತ್ತಿಸ್ತಾರೆ. ಅವರ ಅದೃಷ್ಟದಲ್ಲಿ ಏನು ಚೀಟಿ ಬರುತ್ತೋ ಆ ಜಾಗ ಅವ್ರಿಗೆ ಸಿಗುತ್ತೆ. ಹಾಗಾಗಿ ಚೀಟಿನೇ ಎತ್ತಿಸಿ ಮನೆ ಕೊಡುವಂಥದ್ದು. ನೋಡೋಣ ಏನೇನು ಆಗ್ತದೆ ಅಂತ. ಪ್ರತಿಯೊಂದು ಅಪ್ಡೇಟು ನಾನು ನಿಮಗೆ ಕೊಡ್ತೀನಿ. ಇಷ್ಟಿತ್ತು ವಿಡಿಯೋ, ನಾನು ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಬಾಯ್.